Hi friends, good morning. ಎಲ್ಲರೂ ಹೇಗಿದ್ದೀರಾ? Welcome back to Suchi Swastik YouTube channel. ಅನ್ಕೋಬೋದು ಎಲ್ಲಿ ಕಾಣೆ ಆಗಿಬಿಟ್ಟಿದೆಲ್ಲ ಅಂತ. ಹೌದು, ಊರಿಗೆ ಹೋಗಿದ್ದೆ, ಸುಮಾರು 4 ತಿಂಗಳಾಗಿತ್ತು. ಹಾಗಾಗಿ ಎಲ್ಲೂ ಕಾಣಿಸ್ಕೊಳ್ಳೋಕ್ಕೆ ಆಗಲಿಲ್ಲ, ವೀಡಿಯೋನೂ ಮಾಡೋಕ್ಕಾಗಲಿಲ್ಲ. ಊರಲ್ಲಿ ಗೊತ್ತಲ್ಲ, ನೆಟ್ವರ್ಕ್ ಹೇಳಿ ಕೇಳಿ BSNL network ಏನೂ ಮಾಡೋಂಗಿಲ್ಲ. ನೆಟ್ವರ್ಕ್ ಸಿಕ್ಕೋದೇ ಕಷ್ಟ. ನೆಟ್ ಎಲ್ಲಿಂದ ಹುಡುಕ್ಲಿ ನಾನು, ಎಲ್ಲಿಂದ ವೀಡಿಯೋ ಮಾಡಲಿ, ಅಪ್ಲೋಡ್ ಮಾಡಲಿ? ನಮ್ಮ ವ್ಯಥೆನ ಯಾರಿಗೆ ಹೇಳೋಣ? ಓಕೆ, ಈಗ ಮುಂಬೈ ಬಂದು ನಾನು ಒಂದು 15 ಡೇಸ್ ಆಯಿತು. ಒಂದು ಬಂದ ತಕ್ಷಣವೇ ಮಾರನೇ ದಿನದಿಂದ ನನ್ನ ಮಗಂಗೆ ಹುಷಾರಿಲ್ಲ ಆಯಿತು. ಒಂದು ವಾರ ಅಲ್ಲೇ ಟೈಮ್ ಹೋಯಿತು. ಆಮೇಲೆ ಇನ್ನೊಂದು ವಾರ ಮನೆ ಕ್ಲೀನ್ ಮಾಡೋಕ್ಕೆ ತೊಗೊಳ್ದೆ. ಈಗ ಹೊಸ ಮನೆ ತೊಗೊಂಡು ಹೆಂಗೆ ಸೆಟಪ್ ಮಾಡಬೇಕು ಆ ಥರ ಆಯ್ತು ನನಗೆ. ಅಂದರೆ 4 ತಿಂಗಳಿಂದ ಇಲ್ಲೆಲ್ಲ ಹಕ್ಕಿ ಗಿಕ್ಕಿ ಎಲ್ಲ ಮರಿ ಮೊಟ್ಟೆ ಇಟ್ಕೊಂಡು ಮರಿ ಸಮೇತ ಮಾಡಿದೆ ಮೊನ್ನೆ. ಇನ್ನು ಅದನ್ನು ಬಿಸಾಡೋಕ್ಕೂ ಮನಸ್ಸಾಗಿಲ್ಲ. ಅದನ್ನು ಆಮೇಲೆ ತೋರಿಸ್ತೀನಿ ನಿಮಗೆಲ್ಲ ಏನೇನು ಕತೆ ಆಗಿದೆ ನಾನು 4 ತಿಂಗಳು ಊರಿಗೆ ಹೋದಾಗ ಅಂತ. ಮತ್ತು ಹೇಗಿದೆ ಎಲ್ಲ? ನನ್ನ ಮಗನ ನೋಡಿ ಇಲ್ಲಿ, ಅವನಿಗೀಗ ಒಂದು ಸೈಕಲ್ ಹುಚ್ಚು ಬಂದಿದೆ. ಅವಾಗ ಹೆಂಗಿದ್ದ, ಈಗ ಹೆಂಗಿದ್ದ. ಹಾಯ್ ಮಾಡು ಮಗನೇ, ಹಾಯ್. ಕೂದಲು ತೆಗ್ಸ್ಕೊ ಬಂದಿದ್ದೀವಿ. ಅಷ್ಟೇ ಕೂದಲಿತ್ತು ಇಲ್ಲಿಂದ ಹೋಗೋಷ್ಟೊತ್ತಿಗೆ. ಈಗ ಕೂದಲು ತೆಗ್ಸಿದ್ದೀವಿ. ಈಗ ಚೆನ್ನಾಗಿ ಕಾಣಲ್ಲ ಅಂತಾರೆ. ಚೆನ್ನಾಗಿ ಕಾಣಲ್ಲ ಅಂತ ಎಷ್ಟು ದಿನ ಅಂತ ಹುಡುಗತಾರೆ, ಎಷ್ಟು ದಿನ ಅಂತ ಕೂದಲು ಇಟ್ಕೊಳ್ಳೋಕ್ಕಾಗುತ್ತೆ? ನಾ 2 ವರ್ಷ ಇಟ್ಕೊಂಡಿದ್ದೀವಿ. ಸೊ ಮತ್ತು ಫ್ರೆಂಡ್ಸ್, ಎಲ್ಲ ಹಬ್ಬದ ಪ್ರಿಪ್ರೇಷನ್ ಹೇಗೆ ನಡೀತಿದೆ? ಇನ್ನೊಂದು ನಾಳೆ ನಾಡ್ದಂಗೆ ಹಬ್ಬ ಬಂತು, ಸೋಮವಾರ ಮಂಗಳವಾರ ಬುಧವಾರದಂಗೆ. ಇವತ್ತು ನಮ್ಮಲ್ಲಿ ಆ್ಯಕ್ಚುಲಿ ಶ್ರಾವಣ ಲೈಟಾಗಿ ಹಾಗೆ ಒಂದು ಪೂಜೆ ಆಗಿದೆ. ಇನ್ನು ಅಡುಗೆ ಮಾಡಿ ಎಡೆ ಹಾಕಬೇಕಂತಿದ್ದೀನಿ. ಶ್ರಾವಣ ಮಾಡ್ತೀನಿ ಇವತ್ತು, ಲಾಸ್ಟ್ ಶನಿವಾರ ಅಲ್ಲ, ಕೊನೆ ಶನಿವಾರದ ಶ್ರಾವಣ ಮಾಡೋಣ ಅಂತ. ಈಗ ಸದ್ಯಕ್ಕೆ ನನ್ನ ಮಗನ ತಿಥಿ ತಿನ್ಸ್ಕೊಬರ್ತೀನಿ, ಆಮೇಲೆ ಸಿಗ್ತೀನಿ, ಓಕೆನಾ? ಬಾಯ್ ಬಾಯ್. ಫ್ರೆಂಡ್ಸ್, ಅಡುಗೆ ಎಲ್ಲ ಆಯಿತು. ಈಗ ದೇವರಿಗೆ ನೈವೇದ್ಯ ಮಾಡಬೇಕು. 11:45ಕ್ಕೆ ಶುರು ಮಾಡಿದೆ, 12:45ಕ್ಕೆ ಮುಗೀತು. ಈಗ ನೈವೇದ್ಯ ಮಾಡಿ ಪೂಜೆ ಮಾಡಿ ಅಲ್ಲಿಗೆ ನನ್ನ ಶ್ರಾವಣ ಇವತ್ತಿಗೆ ಮುಗೀತು. ಆದರೆ ನಾನು ಹಬ್ಬದವರೆಗೂ ತೊಗೊಂಡು ಹೋಗ್ತೀನಿ ಶ್ರಾವಣ. ಇನ್ನೇನು ಮಂಗಳವಾರ ಬುಧವಾರ ಹಬ್ಬ ಅಲ್ಲ, ಸೊ ಅಲ್ಲಿ ತನಕನೂ ಮೇಂಟೈನ್ ಮಾಡ್ತೀನಿ. ಚಲೋ ಬನ್ನಿ. ರೇಷನ್ ಎಲ್ಲ ಖಾಲಿ ಡಿಮಾರ್ಟಿಂದ ಸಾಮಾನು ತಂದಮೇಲೆ ನಾನು ಅಡುಗೆ ಮಾಡಿರೋದು. ಈ ನೋಡಿ ಎಂತ ಈ ಇಲ್ಲಿ ನೋಡಿ, ಕೊಬ್ಬರಿ ಎಲ್ಲ ಎಲ್ಲಿ ತುಂಬ್ಕೊಂಡಿದ್ದಾನೆ ನೋಡಿ ಸೈಕಲಲ್ಲಿ. ಕೊಡೋದು ಸಿ ಬೈಕ್ ಹಾಕ್ಬಾರ್ದು, ಕಟ್ಟಿಡೋಣ, ಕೊಡು. ಬಾ ಸ್ವಾಮಿ ಮಾಡೋಣ, ಬಾ ಮಾಡೋಣ, ಬಾ ಮಗನೇ ಸ್ವಾಮಿ ಮಾಡೋಣ. ಏಯ್, ಇದನ್ನು ತಾಡ್ಸ್ಬೇಡ.
ಈ ಕಡೆ ದೇವ್ರ ಕಡೆ ನೋಡು, ಅಲ್ಲಿ ಸ್ವಾಮಿ ಕಡೆ ನೋಡ್ಬೇಕು. ಇಲ್ಲಿ ಇಲ್ಲಿ ಮಾಡು, ಫಸ್ಟು ಕ್ಲೀನಾಗಿ ಮಾಡು. ಹಾಂ, ಎರಡು ಕೈಲಿ ಹಿಡ್ಕೊ. ಹಾಂ ಹಾಂ ಹಾಂ, ಉಲ್ಟಾ ಮಾಡ್ತಿದ್ಯಾ? ಆಯ್ತಾ? ಹಾಂ. ಸ್ವಾಮಿ ಗಡ್ಡ ಬಿದ್ದ? ಸ್ವಾಮಿ ಗಡ್ಡ ಬಿದ್ದ? ನಮಸ್ಕಾರ ಮಾಡ್ದ ಹಿಂಗೆ ಬಗ್ಗಿ? ಹಾಂ. ಹ್ಞೂ. ಹ್ಞೂ. ದೂರ ದೂರ ದೂರ. ಹಾಂ, ಪಾಪಂಗೆ ಕೊಡ್ತೀನಿ ತಡಿ, ಸ್ವಾಮಿ ಮಾಡ್ಕೊಡ. ಈಗಲ್ಲ ತಡಿ, ಲಾಸ್ಟಿಗೆ ಮಗನೇ. ಹಾಂ, ತಗೊಳ್ಳಿ. ದೂರದಿಂದ ಹಿಂಗೆ ಹಿಂಗೆ ನೋಡು. ಹ್ಞೂ, ಮೇಲೆ ಮೇಲಿಂದ. ಹಾಂ, ಹ್ಞೂ. ಸಾಕು ಸಾಕು, ಸುಡ್ತದೆ ಬಾ. ಹ್ಞೂ, ಹಾಂ, ಸರಿ. ಹಾಂ, ಆಯ್ತು, ಮೂರು ರೌಂಡ್ ಬಾ. ಹ್ಞೂ. ಫ್ರೆಂಡ್ಸ್, ಪೂಜೆ ಎಲ್ಲ ಆಯ್ತು. ಈಗ ಮೂರು ಜನ ಊಟ ಕೂತ್ಕೊಂಡಿದ್ದೀವಿ ನೋಡಿ. ನೋಡೋದು ನೋಡಿ. ಎಂತ ಮಗನೇ, ಯಾರದು? ಅವ್ನು ನೋಡ್ತಿರೋದು ಸೈಕಲ್ನೇ, ಅವನು ಬೇರೆ ಕಡೆನೇ ಇದೆ ಧ್ಯಾನ. ಬಾ, ಊಟ ಮಾಡೋಣ ಬಾ. ಫ್ರೆಂಡ್ಸ್, ಶ್ರಾವಣದ ಊಟ ಮಾಡಿ ನನ್ನ ಮಗಂದು ಒಂದು ಜಂಪ್ ನಿದ್ದೆನೇ ಆಯಿತು, ಮನೆಗೆ ಎದ್ದ. ಈಗ ಸ್ವಲ್ಪ ಔಟಿಂಗ್ ಹೋಗ್ತಾ ಇದ್ದೀವಿ. ಚಲೋ, ಏನಕ್ಕೆ ಹೋಗ್ತಾ ಇದ್ದೀವಿ ಅಂತ ತೋರಿಸ್ತೀವಿ ಬನ್ನಿ. ಅದು ಬೇಡ, ಇಡು, ಹೋಗೋಣ ಬಾ. ನೀ ಬರಲ್ಲ ಟಾಟಾ? ಹಾಂ, ಹೋಗಿ ಬಂದ್ಮೇಲೆ ಆಟ ಆಡುವಂತೆ ಬಿಡು. ಒಂದು ಒಳ್ಳೆ ಕಾಟ ಮಾತ್ರ.
ಯಪ್ಪ, ಅಲ್ಲಿಂದ.
ಕೆಳವರೆಗೂ ಕೇಳಿಸ್ತಿತ್ತಾ?
ಹಾಂ, ಕೂತ ಕೂತ ಕೂತ.
ಫ್ರೆಂಡ್ಸ್, ಸ್ವಲ್ಪ ಅಲ್ಲಿ ಶಾಪಿಂಗ್ ಇದ್ರೊಳಗಡೆ ಹೋಗಿ ಹಂಗೆ ಸುತ್ತಾಡ್ಕೊ ಬಂದ್ವಿ. 70% ಆಫ್ ಅಂತಿತ್ತು. ಹೋಗಿ ನೋಡೋಷ್ಟೊತ್ತಿಗೆ ಆಫ್ ಅಂತ ಹಾಕಿದ್ದಾರೆ ಅಷ್ಟೇ, ಯಾವುದಕ್ಕೂ ಆಫ್ ಇಲ್ಲ. ಈಗ ಜುಡಿಯೋಕೆ ಬಂದಿದ್ದೀವಿ. ಜುಡಿಯೋಕೆ ಕಲ್ತ ಮೇಲೆ ಒಂದು ಸ್ವಲ್ಪನೂ ನಡೆಯೋದಿಲ್ಲ, ಬರೀ ಎತ್ಕಳಿ ಎತ್ಕಳಿ ಅಂತಾನೆ. ನೋಡಿ ಜುಡಿಯೋ ನೋಡೋಣ. ಸ್ಟಾರ್ ಬಜಾರ್ ಒಳಗೆ ಸುತ್ತ ಬರ್ತಾ ಇದ್ದೀವಿ. ನಮ್ಮ ಮನೇಲಿ ಯಾವಾಗಲೂ ಇಲ್ಲೊಂದು ನೋಡೋಕೆ ಬರ್ತಾರೆ. ಇಲ್ಲೊಂದು ನೋಡೋದಂದ್ರೆ ಅವ್ರಿಗೆ ಖುಷಿ. See whole skin with 199. ಜುಡಿಯೋಕೆ ಬಂದೀವಿ ಫ್ರೆಂಡ್ಸ್. ಯಾವ್ದು ಬೇಕು ಸೆಲೆಕ್ಟ್. ಎಷ್ಟಿದೆ ಮಗನೇ ರೇಟ್ ನೋಡೋಣ. ಜಸ್ಟ್ 899. ಇದನ್ನು ದುಡಿಯೋಕೆ ಊರ ಕಡೆ 2 ದಿನ ತೊಗೊಳ್ತಾರೆ. 2 ದಿನ ಅಂತ ಗಂಡಸ್ರಿಗೆ 2 ದಿನ ಬೇಕು, ಹೆಂಗಸ್ರಿಗೆ ಒಂದು 3-4 ದಿನ ಬೇಕು. ಒಂದು ಬಟ್ಟೆ ತೊಗೊಳಕ್ಕೆ 3-4 ದಿನ ಕೆಲಸ ಮಾಡಬೇಕು ಅಂದರೆ ಯೋಚನೆ ಮಾಡಿ. ಇಲ್ಲ ಮಗನೇ, ಆಕಳಿಸ್ತದಾನೆ. ಫ್ರೆಂಡ್ಸ್, ಮಾರ್ಕೆಟಿಗೆ ಏನಕ್ಕೆ ಹೋದ್ವಿ ಅಂದರೆ ಅಲ್ಲಿ ಹೋದಾಗ ವಿಡಿಯೋ ಮಾಡೋಕ್ಕೆ ಮರ್ತೋಗ್ಬಿಡ್ತು ಮರ್ರೆ. ಇವನು ಅಳ ಗುಂಗಾಟದಲ್ಲಿ ಇಲ್ಲಿ ನೋಡಿ ಇಲ್ಲಿ ಏನಕ್ಕೆ ಅಂತ ಸೈಕಲ್ ಅಂತ ದಿನ ರೋದನೆ ಕೊಡ್ತಿದ್ದೆ. ಹಂಗಾಗಿ ಹೊಸ ಸೈಕಲ್ ತಗೊಂಡ್ಬಂದಿದ್ದೆ. ಹೊಡಿಯ ಅಂದರೆ ಕೈಯಲ್ಲಿ ತೊಳ್ತಿದ್ದಾನೆ. ಇಲ್ಲಿ ನೋಡಿ, ಇಲ್ಲಿ ನಿಂತ್ಕೊ ಮಗನೇ, ಒಂದು ಫೋಟೋ ತೆಗಿತೀನಿ, ನಿಂತ್ಕೊ ನೋಡೋಣ ನಿಂದು. ಈ ಕಡೆ ತಿರುಗೋ, ನನ್ನ ಕಡೆ ಹಂಗೆ ಇರೋ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡು ನನ್ನ ಕಡೆ. ಬರೀ ಕೈಯಲ್ಲೇ ತಿರ್ಸ್ತಾನೆ ಬಿಡ್ತದೆ, ತುಳಿತಾನೆ ಇಲ್ಲ. ಇದಕ್ಕೋಸ್ಕರ ಒಂದು ವಾರದಿಂದ ನನ್ನ ಜೀವ ಹಿಂಡ್ತಾ ಇದ್ದ. ಸೂ ಅಂತಕ ಹೊಡಿತೀಯಾ? ಕೂತ್ಕೊಂಡ. ಇಲ್ಲಿ ನೋಡು, ಇಲ್ಲಿ ನೋಡು, ಒಂದು ಪೋಸ್ ಕೊಡು, ಹಾಯ್ ಮಾಡು. ಇಲ್ಲಿ ನೋಡು ಮಗನೇ, ಸ್ವಸ್ತಿ, ಇಲ್ಲ ನನ್ನ ನೋಡು. ಓಹೋ, ಹೊಡಿತಿದ್ದಾನೆ, ಪರವಾಗಿಲ್ಲ. ಇಲ್ಲಿ ನೋಡಿ, ಯಾ ಕಡೆ ಮುಂದೆ ನೋಡು, ಮುಂದೆ ನೋಡು ಎಲ್ಲಿ. ಫ್ರೆಂಡ್ಸ್, ಅವಾಗ ಬಂದವಳು ನಾನು. ಈಗ 7:30 ಒಳಗೆ ಮನೆಗೆ ಬರ್ತಾ ಇದ್ದೀನಿ. ಅಪ್ಪ ದೇವ್ರ, ಅವ್ನು ಬರೋಕ್ಕೆ ರೆಡಿ ಇಲ್ಲ. ಅವನು ಹಿಂದೆ ಓಡಾಡಿ ಓಡಾಡಿ ನನ್ನ ಕೈಕಾಲೆಲ್ಲ ಬಿದ್ದು ಹೋಯ್ತು. ನಂದು ಇದೇ ಎಕ್ಸಸೈಸ್, ಏನಿಲ್ಲ, ವಾಕಿಂಗ್ ಮಾಡೋ ನೆಸೆಸಿಟಿನೇ ಇಲ್ಲ. ಇವನು ಹಿಂದ್ಗಡೆ ಓಡಾಡಿ ಓಡಾಡಿ ಕೈಕಾಲೆಲ್ಲ ಎಳಿತಾ ಇದೆ. ಸದ್ಯಕ್ಕೀಗ ತಲೆ ನೋವ್ತಾ ಇದೆ. ಒಂದು ಒಳ್ಳೆ ಕಾಫಿ ಮಾಡ್ಕೊಂಡು ಕುಡ್ಕೊಂಡು ಅವ್ನು ನೋಡಿಲ್ಲ ಆಟ ಆಡೋದು. ಅದು ಫ್ರೆಂಡ್ನ ಕರ್ಕೊಬಂದಿದ್ದಾನೆ ಆಟ ಆಡೋಕೆ ನಾನು ಒಳಗಡೆ. ಸೈಕಲ್ ಬೇಕು ಅಂತ ಒಂದು ವಾರದಿಂದ ತಲೆ ತಿಂತಾ ಇದೆ. ಎಂತಕ್ಕೂ ಮಳೆ ಬರೋಕ್ಕೆ ಹೋಗಿ ಅಲ್ಲೆಲ್ಲ ಓಡಾಡೋ ಥರನೇ ಇಲ್ಲ, ಆಟೋಗಳೆಲ್ಲ ಹೋಗ್ತಾ ಇರಲಿಲ್ಲ. ಸೊ ಹಾಗಾಗಿ ಫೈನಲಿ ಇವತ್ತು ತಗೊಬಂದ್ವಿ. ದೇವ್ರಿಗೆ ಸ್ವಲ್ಪ ಕಾಟ ಕೊಟ್ಟಿದ್ದೆ ನಾನು, ನನ್ನ ಜೀವ ಹೀಣ್ಬಿಟ್ಟಿದ್ದಾನಪ್ಪ 2-3 ದಿನದಿಂದ. ಮೇಲ್ಗಡೆ ಮನೆ ಸೈಕಲ್ ತಂದು ನಮ್ಮ ಮನೇಲಿ ಇಟ್ಕೊಂಡಿದ್ವಿ ನಿನ್ನೆ, ಇಲ್ಲಾಂದರೆ ಮನೆಗೆ ಬರ್ತಿರ್ಲಿಲ್ಲ. ಸೈಕಲ್ ಸಮೇತನೇ ಕರ್ಕೊಬಂದೆ ಮನೆಗೆ, ಇನ್ನೇನು ಮಾಡಲಿ. ಇವಾಗ ಸೈಕಲ್ ತಂದಮೇಲೆ ವಾಪಸ್ ಹೋಗಿ ಕೊಟ್ಟು ಬಂದಿದ್ದೆ ಅದನ್ನು.
ಅಷ್ಟು ಹಿಂಸೆ ಮಾಡೋಕ್ಕಿದೆ. ಅದೇನು ಕಲಿಯೋ ತನಕ ಅದೊಂದು ಕಷ್ಟ, ಎಲ್ಲಿ ಬೀಳ್ತಾನೋ ಎಲ್ಲಿ ಏಳ್ತಾನೋ ಅಂತ. ಇವತ್ತೇ ಫಸ್ಟ್ ಹೊಡೆದಿದ್ದು, ಅಂದರೆ ಸ್ವಲ್ಪ ಹಿಂಗೆ ಹಿಂಗೆ ಮಾಡ್ತಿದ್ದ, ಆದರೆ ಇವತ್ತು ಸ್ವಲ್ಪ ಚೆನ್ನಾಗಿ ರೌಂಡ್ ಹೊಡೆದ. ಚಲೋ ಒಳ್ಳೇದೊಂದು ಕಾಫಿ ಮಾಡ್ಕೊಂಡು ಕುಡ್ಕೊಂಡು ಫ್ರೆಶ್ ಆಗಿ ಆಮೇಲೆ ಅಡುಗೆ ಮನೆ ಕಡೆ ಹೋಗ್ತೀನಿ.